ಮಾ ಮಾ ಆಫೀಸ್ಗೆ ಹೋಗ್ತಾ ಇದೀನಿ, ಬ್ಯಾಗ್ ತಂದು ಕೊಡಮ್ಮ.
ರೀ, ನಿಮ್ ಬ್ಯಾಗ್.
ನಿಂಗೆ ಎಷ್ಟೆಲ್ಲ ಹೇಳಿದ್ದೀನಿ ನಾನು, ಆಫೀಸ್ಗೆ ಹೋಗ್ಬೇಕಾದ್ರೆ ನೀನು ಅನಿಷ್ಟವಾದ ಮುಖ ತೋರಿಸ್ಬೇಡ ನನಗೆ ಅಂತ. ಇವತ್ತಿನ ದಿನ ಪೂರ್ತಿ ಹಾಳಾಗೋಗುತ್ತೆ ನಂದು. ಮಾ ಮಾ ಎಲ್ಲಿದ್ದೀರಾ?
ಏನಾಯ್ತು ಮಗ, ಏನಕ್ಕೆ ಕಿರ್ಚ್ತಿದ್ಯಾ?
ನಿಮ್ಗೆ ಎಷ್ಟು ಸಲ ಹೇಳಿದ್ದೀನಿ ನಾನು, ಆಫೀಸ್ಗೆ ಹೋಗ್ಬೇಕಾದ್ರೆ ಈ ಅನಿಷ್ಟದವಳ ಮುಖನ ನಾನು ನೋಡಬಾರ್ದು ಅಂತ. ನಾನು ಪೂರ್ತಿ ದಿನ ಹಾಳಾಗುತ್ತೆ ಇವತ್ತು.
ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬಾ ಮಗ.
ಸರಿಮಾ, ಆಶೀರ್ವಾದ ಮಾಡಿ.
ಸರಿ ಮಗ,
ಅನಿಷ್ಟ ಮುಂಡೆ.
ನಡಿ ನಡಿ. ಏ ಕರಂಜಲಿ, ನಿಂಗೆ ಎಷ್ಟು ಸಲ ಹೇಳಿದ್ದೀನಿ ನಾನು, ನನ್ ಮಗ ಆಫೀಸ್ಗೆ ಹೋಗ್ಬೇಕಾದ್ರೆ ನಿನ್ ದರಿದ್ರ ಮುಖ ತೋರ್ಸ್ಬೇಡ ಅಂತ ಎಷ್ಟು ಸಲ ಹೇಳಿದ್ದೀನಿ ನಾನು. ರೂಮಲ್ಲಿ ಇರೋದಕ್ಕಾಗಲ್ವಾ ನಿನ್ಗೆ? ನಮ್ಮ ಹಿಂದೆ ಅದ್ ಯಾಕೆ ಬಿದ್ದಿದೀಯೋ, ಇನ್ನೂ ಯಾಕೆ ನಮ್ಮ ಮನೆಯಿಂದ ತೊಲ್ಗೋಗಿಲ್ವೋ?
ಎಲ್ಲಿ ಹಾಳಾಗೋಗ್ತಾಳೆ ಇವಳು? ಬರ್ದಿತ್ತಲ್ಲ ನಮ್ಮ ಹಣೆ ಬರ್ದಲ್ಲಿ. ಅವ್ರ ಅಪ್ಪನ ಮನೆಯಿಂದನೋ ಏನೂ ತಂದಿಲ್ಲ, ಅಥವಾ ನಮಗೊಂದ್ ಮಗುನೂ ಕೊಡಕ್ಕಾಗಲ್ಲ.
ಹ್ಮ್, ದರಿದ್ರದವಳೆ. ಹ,
ಹಾಯ್, ನಮಗಿದಕ್ಕಿಂತ ತುಂಬಾ ಒಳ್ಳೆ ಸಂಬಂಧ ಸಿಕ್ಕಿತ್ತು. ನಿಮ್ಮಪ್ಪನ್ ಮಕ ನೋಡಿ ನನ್ಗೆ ಅಯ್ಯೋ ಪಾಪ ಅನ್ಸ್ತು. ತಗೊಂಡ್ ಬಂದ್ವಿ ನಿನ್ನ.
ನಡಿ ನಡಿ, ಕೆಲ್ಸ ಮಾಡಿ ನಡಿ. ಹ್ಮ್.
Dinesh, ಇದನ್ನು ಚೆನ್ನಾಗಿ ಕ್ಲಿಕ್ ಮಾಡು.
Yes sir.
ಇದೇ ಪ್ರೆಸ್ಸಿಂದ ಕರೆಂಟ್ ಹೊಡಿತಾ?
ಹೌದು ಸರ್.
ದಿನೇಶ್,
Yes sir.
ಇದನ್ನು ಫಾರೆನ್ಸಿಕ್ಗೆ ಕಳಿಸು.
Okay sir.
ನೀವೇನ ಕಾಲ್ ಮಾಡಿದ್ದು? ನೀವ್ಯಾರು?
ಹಾಂ ಸರ್, ನಾನು ಸುಮನ್ ಗಂಡ, ಇವ್ರು ನಮ್ಮಮ್ಮ, ಇವ್ರು ನಮ್ಮಪ್ಪ ಸರ್.
ಏನ್ ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಗೋಪಾಲ್.
ಬನ್ನಿ, ನಿಮ್ಮನ್ನು ಇಂಟ್ರಾಗೇಟ್ ಮಾಡಬೇಕು.
ಹಾಂ ಸರ್.
ದಿನೇಶ್, ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿ ಬಾಡಿನ ತನಿಖೆ ಮಾಡಿ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ.
ಹಾಂ ಸರ್. ಓಕೆ ಸರ್. Yes sir.
ಹಾಗೆ ಫಾರೆನ್ಸಿಕ್ ಟೀಮ್ಗೆ ಇನ್ಫಾರ್ಮ್ ಮಾಡು. ಇದೆಲ್ಲ ಯಾವಾಗ ಏನಾಯಿತು?
ಸರ್, ನಾನು ಪ್ರತಿದಿನ ಥರ ಸಂಜೆ ಆಫೀಸಿಂದ ಬಂದೆ, ನಾನು ವಾಶ್ರೂಮ್ಗೆ ಹೋದೆ. ಅಪ್ಪ ಪ್ರತಿದಿನ ಥರ ಈವ್ನಿಂಗ್ ವಾಕ್ ಹೋದರು. ಅಮ್ಮ ಕಿಚನಲ್ಲಿ ಟೀ ಮಾಡ್ತಾಯಿದ್ರು. ಆಮೇಲೆ ಸುಮನ್ ಇಲ್ಲೇ ಅದೇ ಟೇಬಲ್ ಮೇಲೆ ಪ್ರೆಸ್ ಮಾಡ್ತಾಯಿದ್ಲು. ಮತ್ತು ಸರ್ ನಾನು ವಾಶ್ರೂಮಿಂದ ಬಂದೆ. ಆಮೇಲೆ ನೋಡಿದ್ರೆ ಸರ್ ಸುಮನ್ ಹಿಂಗೆ ಬಿದ್ದಿದ್ಲು. ನಾನು ಬಂದೆ, ನಾನು ಪ್ಲಗ್ ತೆಗ್ದೆ, ಆಮೇಲೆ ನೋಡಿದೆ ಸುಮನ್ ಸತ್ತೋಗ್ಬಿಟ್ಟಿದ್ಲು ಸರ್. ಆಮೇಲೆ ನಾನು ನಿಮಗೆ ಕಾಲ್ ಮಾಡಿದೆ ಸರ್.
ಹ್ಞೂ ಹ್ಞೂ ಇಲ್ಲಿ ನೋಡಿ, ಬಾಡಿ ಪೋಸ್ಟ್ ಮಾರ್ಟಮ್ ಆದಮೇಲೆ ಅಂತಿಮ ಸಂಸ್ಕಾರ ಮಾಡ್ಕೊಳ್ಳೋಕ್ಕೆ ಕ್ಲೈಮ್ ಮಾಡ್ಕೊಳ್ಳಿ. ಸ್ವಲ್ಪ ಧೈರ್ಯ ತಗೊಳ್ಳಿ. ನಿಮ್ಮ ಸ್ಟೇಟ್ಮೆಂಟ್ ತಗೊಳಕ್ಕೆ ಪೊಲೀಸ್ ಸ್ಟೇಷನ್ ಬರಬೇಕಾಗತ್ತೆ. ಧೈರ್ಯ ತಗೊಳ್ಳಿ. ದಿನೇಶ್, ಇನ್ಫಾರ್ಮ್ ಮಾಡಿದರೆ ನೀವು?
ಹಾಂ ಸರ್.
ಹ್ಞೂ.
Sir,
ಹ್ಮ್
Sumanth post mortem report ಬಂತು ಸರ್. ಸರ್, ಸುಮಂತ್ಗೆ ಕರೆಂಟ್ ಹೊಡೆದ್ರಿಂದ ಹಾರ್ಟ್ ಬೀಟ್ ನಿಂತೋದ್ರಿಂದ ತೀರ್ಕೊಂಬಿಟ್ಟ.
ದಿನೇಶ್,
ಹಾಂ ಸರ್.
ನಾನು ಘಟನೆ ಸ್ಥಳದಲ್ಲಿ ಪ್ರೆಸ್ನ ವೈರ್ ನೋಡಿದಾಗ ಹೆಚ್ಚು ಕಡಿಮೆ ಎರಡು ಮೀಟರ್ ಇತ್ತು. ಆ ಸ್ವಿಚ್ ಬೋರ್ಡಿಂದ ಟೇಬಲ್ ಹೆಚ್ಚು ಕಡಿಮೆ ಎರಡು ಮೀಟರ್ ದೂರ ಇತ್ತು. ಈ ಲೆಕ್ಕದ ಪ್ರಕಾರ ಈ ಪ್ರೆಸ್ಸಿಂದ ಆ ಪೂರ್ತಿ ಶರ್ಟ್ನ ಹೇಗೆ ಪ್ರೆಸ್ ಮಾಡೋಕ್ಕಾಗತ್ತೆ?
ಹಾಂ ಸರ್, ನೀವು ಹೇಳೋದು ಕರೆಕ್ಟ್.
ದಿನೇಶ್, ಇದು ಒಂದು ಆಟ ಅನಿಸ್ತಾ ಇದೆ, ಆ ಥರ ಇಲ್ಲ ಇದು.
ಹಾಂ ಸರ್.
ಹ್ಮ್
ಸರ್ ನಮಸ್ಕಾರ. ನಮಸ್ಕಾರ, ನಾನು ಸುಮನ್ ಅವರಪ್ಪ. ನನ್ನ ಮಗಳಿಗೆ ನ್ಯಾಯ ಕೊಡಿಸಿ, ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ದಯವಿಟ್ಟು.
ಓಕೆ, ಸಮಾಧಾನ ಮಾಡ್ಕೊಳ್ಳಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನೀರು ಕುಡೀರಿ, ಆರಾಮಾಗಿ ಆರಾಮಾಗಿ. ಈಗ ವಿವರವಾಗಿ ಹೇಳಿ, ಏನು ಹೇಳ್ಬೇಕಂತ ಇದ್ದೀರಾ?
ನನ್ನ ಮಗಳಿಗೆ ನ್ಯಾಯ ಕೊಡಿಸಿ. ಇವರೆಲ್ಲ ಸೇರಿಕೊಂಡು ನನ್ನ ಮಗಳನ್ನ ಸಾಯಿಸ್ಬಿಟ್ರು ಸರ್. ನನ್ನ ಮಗಳನ್ನ ಇವರೇ ಹೊಡೆದಿದ್ದು. ಅವರು ಡೈಲಿ ನನ್ನ ಮಗಳಿಗೆ ತೊಂದರೆ ಕೊಡ್ತಾಯಿದ್ರು ಸರ್. ನಾನು ದುಡ್ಡೆಲ್ಲ ಕೊಟ್ಬಿಟ್ಟಿದ್ದೀನಿ ಸರ್, ಆದ್ರೇನು ನನ್ನ ಮಗಳನ್ನ ಸಾಯಿಸ್ಬಿಟ್ಟಿದ್ದಾರೆ. ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಸರ್.
ಹ್ಮ್ ಹ್ಮ್
ಡೈಲಿ ನನ್ನ ಮಗಳನ್ನ ಹೊಡಿತಾಯಿದ್ರು ಸರ್, ತುಂಬ ತೊಂದರೆ ಕೊಡ್ತಾಯಿದ್ರು. ಇವಾಗ ನನ್ನ ಹತ್ರ ಏನೂ ಇಲ್ಲ ಅಂದರು. ಅವರೆಲ್ಲ ಸೇರಿ ನನ್ನ ಮಗಳನ್ನ ಸಾಯಿಸ್ಬಿಟ್ರು ಸರ್. ನನ್ನ ಮಗಳನ್ನ ಸಾಯಿಸ್ಬಿಟ್ರು ಸರ್. ನ್ಯಾಯ ಕೊಡಿಸ್ಬಿಡಿ ಸರ್, ನ್ಯಾಯ ಕೊಡಿಸ್ಬಿಡಿ.
ಇಲ್ಲಿ ನೋಡಿ ಸರ್, ಸುಧಾರಿಸ್ಕೊಳ್ಳಿ, ಸ್ವಲ್ಪ ಧೈರ್ಯ ತಗೊಳ್ಳಿ. ನೀವೊಂದು ಎಫ್ ಐ ಆರ್ನ ಫೈಲ್ ಮಾಡಿ, ನಾವು ಬೇಗ ಆ್ಯಕ್ಷನ್ ತಗೊಂತೀವಿ.
ನಿಮ್ಮಿಂದ ಉಪಯೋಗ ಆಗಲಿ ಸರ್, ನಿಮ್ಮಿಂದ ಉಪಯೋಗ ಆಗಲಿ.
ಸರ್, ಸುಮಂತ್ ಫಾರೆನ್ಸಿಕ್ ರಿಪೋರ್ಟ್ ಬಂದಾಯಿತು ಸರ್. ಫಾರೆನ್ಸಿಕ್ ರಿಪೋರ್ಟ್ನ ಪ್ರಕಾರ ಸುಮಂತ್ನ ಕೈ ಮೇಲೆ ಕೆಲವು ಉಗುರಿನ ಗುರುತುಗಳಿತ್ತು.
ದಿನೇಶ್, ಸುಮನಿನ ಫಾದರ್ನ ಎಫ್ ಐ ಆರ್, ಆಮೇಲೆ ಈ ಫಾರೆನ್ಸಿಕ್ ರಿಪೋರ್ಟಿನ ಪ್ರಕಾರ ಈ ಗೋಪಾಲಿನ ಮೇಲೆ ವಿಚಾರಣೆ ಮಾಡೋಣ.
ಹಾಂ ಸರ್. ಹೌದು ಸರ್.
ಎತ್ತಾಕೊಂಡ್ ಬಾ ಈ ಗೋಪಾಲ್ನ.
Okay sir.
ವರದಕ್ಷಿಣೆ ತಿಂದು ತಿಂದು ಕೊಬ್ಬು ಜಾಸ್ತಿ ಆಗಿದೆ ನಿಂಗೆ.
ಅಯ್ಯೋ ಆ ಸರ್, ನಾನೇನು ಮಾಡಿಲ್ಲ ಸರ್. ಸರ್ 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 ನಾನು ಹೊಡೆದಿಲ್ಲ ಸರ್. ಸರ್ ನಾನಲ್ಲ ಸರ್, ನಾನೇನು ಮಾಡಿಲ್ಲ ಸರ್.
ನಿಜಾನೇ ಹೇಳು, ಏನಕ್ಕೆ ಸಾಯಿಸ್ದೆ ನೀನು?
ಸರ್ ಸರ್ ನಾನು ಹೊಡೆದಿಲ್ಲ ಸರ್.
ಫಾರೆನ್ಸಿಕ್ ರಿಪೋರ್ಟಿನ ಪ್ರಕಾರ ನಿನ್ನ ಹೆಂಡ್ತಿ ಸುಮನಿನ ಕೈಯಲ್ಲಿ ನಿಮ್ಮೆಲ್ಲರ ಉಗುರಿನ ಮಾರ್ಕಿತ್ತು. ಆಮೇಲೆ ಸುಮನಿನ ಅಪ್ಪ ಎಲ್ಲ ವಿಷಯನೂ ಹೇಳಿದ್ರು. ನೀನ್ ವರದಕ್ಷಿಣೆಗೋಸ್ಕರ ಅವಳನ್ನ ಎಷ್ಟು ತೊಂದರೆ ಕೊಡ್ತಾ ಇದ್ದಿ. ಆಮೇಲೆ ನಿನ್ನ ಆ ಡಾಕ್ಟರ್ ಅಭಿಷೇಕ್ ಪ್ರಸಾದ್ ಅವನು ಎಲ್ಲ ವಿಷಯನೂ ಹೇಳಿದ್ನ. ತಪ್ಪು ನಿನ್ನ ಹೆಂಡ್ತಿಯಲ್ಲ, ನಿನ್ನಲ್ಲಿತ್ತು. ಟ್ರೀಟ್ಮೆಂಟ್ ನಿಂದಾಗ್ತಿತ್ತು, ಅವಳ್ದಲ್ಲ. ನಿನ್ ಜೀವ ಉಳಿಬೇಕಂದ್ರೆ ನೀನ್ ಎಲ್ಲಾನು ನಿಜಾನೇ ಹೇಳ್ಬೇಕು.
ನಾನು ಹೊಡೆದಿಲ್ಲ ಸರ್.
ಹೇಳು.
ಸರ್, ನಾನು ಹೊಡೆದಿಲ್ಲ ಸರ್.
ದಿನೇಶ್, ಹೊಡೆದಾಕಿ ಇವನ್ನ.
ಆ ಅಯ್ಯೋ ಸರ್, ಇಲ್ಲ ಸರ್.
ಹೇಳು, ಹೇಳು.
ಹೇಳ್ತೀನಿ ಸರ್, ಹೇಳ್ಬಿಡ್ತೀನಿ ಸರ್ ಎಲ್ಲ.
ನಿಜ ಹೇಳು, ಎಲ್ಲ ನಿಜನೇ ಹೇಳು.
ಎಲ್ಲ ಹೇಳ್ತೀನಿ ಸರ್, ಎಲ್ಲ ಹೇಳ್ತೀನಿ ಸರ್. ನಾನು ವರದಕ್ಷಿಣೆಗೋಸ್ಕರನೇ ಅವಳಿಗೆ ತೊಂದರೆ ಕೊಟ್ಟೆ ಸರ್. ಅವರಪ್ಪರ ಹತ್ರನೂ ತುಂಬ ಸಲ ದುಡ್ಡು ಇಸ್ಕೊಂಡಿದ್ದೀನಿ ಸರ್. ಆದರೆ ಈ ಸಲ ಅವರಪ್ಪ ದುಡ್ಡು ಕೊಡಲಿಲ್ಲ ಸರ್.
ಹ್ಮ್ ಹ್ಮ್ ಕೈ ಬಿಡು.
ಇದೆಂಥ ಶರ್ಟ್ ಹಾಕೊಂಡಿದ್ದೀರಾ ನೀವು? ಎಷ್ಟು ಸುಕ್ಕಿದೆ ನೋಡಿ ಶರ್ಟಲ್ಲಿ. ನಂಗೆ ಹೇಳಿದ್ರೆ ನಾನು ಪ್ರೆಸ್ ಮಾಡ್ಕೊಡ್ತಿದ್ನಲ್ಲ. ಸರಿ ನಡೀರಿ, ನಿಮ್ಮ ಶರ್ಟ್ ತೆಗೆದುಕೊಡಿ, ನಾನು ಪ್ರೆಸ್ ಮಾಡ್ಕೊಡ್ತೀನಿ.
ಸುಮನ್, ನಾನು ನಿಂಗೆ ಎಷ್ಟು ಸಲ ಹೇಳಿಲ್ಲ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ನೀನು ನನ್ನ ಕಣ್ಮುಂದೆ ಬರಬೇಡ ಅಂತ? ಆಮೇಲೆ ಈ ಫಾರ್ಮಾಲಿಟೀಸ್ ಎಲ್ಲ ನನ್ಗೆ ಇಷ್ಟನೇ ಆಗಲ್ಲ, ಅರ್ಥ ಆಯ್ತಾ?
ಅದು ಹೆಂಗೆ ಮಾತಾಡ್ತೀರಾ ನೀವು ಹಿಂಗೆ ನನ್ನ ಜೊತೆ? ಇಷ್ಟು ರೂಡಾಗಿ ಯಾಕೆ? ನಾನೇನು ನಿಮಗೆ ಗೊತ್ತೇ ಇಲ್ಲ ಅನ್ನೋ ಥರ.
ನನಗೆ ನಿನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ, ನನಗೆ ಡೈವರ್ಸ್ ಬೇಕಷ್ಟೇ, ಅರ್ಥ ಆಯ್ತಾ?
ಏ ಗೋಪಾಲ್, ಸೊಸೆನ ದುಡ್ಡು ಗಿಡ್ ಕೇಳಿದ್ಯಾ ಇಲ್ವಾ?
ಹಾಪ ಅಪ್ಪ, ಅದು ಮಾತಾಡಿದೆ, ಆದರೆ ಕೆಲವೊಂದು ವಿಷಯ ಆಗಲಿಲ್ಲಪ್ಪ.
ಆಗಿಲ್ವಾ?
ಇವನ್ ಕೈಲಿ ಏನೂ ಆಗಲ್ಲ, ನಾನೇ ಕೇಳ್ತೀನಿ ಸೊಸೆನ ಕರೆದು.
ಸರಿ ಕರಿ.
ಸೊಸೆ, ಏ ಸೊಸೆ,
ಹಾ ಅತ್ತೆಮ್ಮ.
ಕೂತ್ಕೋ ಕೂತ್ಕೋ.
ಹಾ ಹೇಳಿ
ಏನಾಯ್ತಮ್ಮ, ನಿಮ್ಮ ಅಪ್ಪನ ಹತ್ರ ದುಡ್ಡಿನ ಬಗ್ಗೆ ಮಾತಾಡ್ದು ಮಾತಾಡಿಲ್ವೋ? ಓ, ಏನ್ ಗೊತ್ತಾ ಸೊಸೆ, ಇವಾಗ ನಿನ್ಗೆ ಹಿಂಗಾಗಿಲ್ಲ ಅಂದ್ರೆ ನಾವೇನು
ಅತ್ತೆಮ್ಮ, ನಂಗೆ ಅರ್ಥ ಆಗ್ತಾ ಇಲ್ಲ ನಮ್ಮ ಅಪ್ಪ ಹತ್ರ ಹೆಂಗ್ ಮಾತಾಡ್ಲಿ ಅಂತ.
ಅಯ್ಯೋ, ಇದ್ರಲ್ಲಿ ಅರ್ಥ ಮಾಡ್ಕೊಳೋದೇನಿದೆ?
ಮಾಡಕ್ಕಾಗಲ್ಲ. ನೀನು
ನಿಮ್ಮಪ್ಪ ಅರ್ಥ ಮಾಡ್ಕೋಬೇಕಿದ್ನ. ಬರೀ ಕತ್ಕೊಂದ್ ಹಾರ ಹಾಕ್ಬಿಟ್ರೆ ಸಾಲ್ದು ಕರ್ಕೊಂಡೋಗಿ ಅಂತ.
ಮಾನೋರೇ ಈಗಾಗ್ಲೇ ಸಾಕಷ್ಟು ಹಣ ಕೊಟ್ಟಿದ್ದಾರೆ ನಮ್ಮಪ್ಪ ನಿಮ್ ಕೈಗೆ. ನಾನ್ ಮತ್ತೆ ಮತ್ತೆ ಅವ್ರ ಹತ್ರ ಹೆಂಗ್ ಕೇಳಲಿ?
ಅಯ್ಯೋ ಕೊಟ್ಬಿಟ್ಟಿದ್ರೆ ಅದೇನ್ ದೊಡ್ಡ ವಿಷಯ ಅಲ್ಲ. ಇಂಥ ಒಳ್ಳೆ ಗಂಡ ನಿಂಗೆ ಎಲ್ ಸಿಗ್ತಾನೆ ಹೇಳು?
ಮತ್ತಿನ್ನೇನು?
ನಮ್ಗೆ ಇಷ್ಟು ದುಡ್ಡಿನ ಸಮಸ್ಯೆ ಇರ್ಬೇಕಾದ್ರೆ ಇಷ್ಟು ಹೆಲ್ಪ್ ಮಾಡಕ್ಕಾಗಲ್ವಾ?
ಸರಿ, ಕೊಡಕ್ಕಿಲ್ಲ. ಮನೆ ಅಂತೂ ಇದೆ ತಾನೆ, ಕೊಡೋ ನಿಯತ್ತಿದ್ರೆ ಮನೇನ್ ಮಾರ್ಬಿಟ್ಟಾದ್ರೂ ಕೊಡ್ತಾರೆ.
ಮನೆ ಮನೆ ಮಾರ್ಬಿಟ್ರೆ ನಮ್ಮಪ್ಪ ಎಲ್ಲಿರ್ತಾರೆ?
ಏನಾಯ್ತು ಮಗ, ಏನಕ್ಕೆ ಕಿರ್ಚ್ತಿದ್ಯಾ?
ಅಬ್ಬಾ, ನಿನಗೆ ನಿಮ್ಮಪ್ಪನ ಬಗ್ಗೆ ತುಂಬಾ ಯೋಚನೆ ಆಗಿದೆ. ಒಂದ್ ಕೆಲ್ಸ ಮಾಡು, ನಿಮ್ಮ ಅಪ್ಪನ ಮನೆಗೆ ಹೋಗ್ಬಿಡು, ಹೋಗಿಲ್ಲಿಂದ.
ನಂಗೆ ಹೇಳಿದ್ರೆ ನಾನು ಪ್ರೆಸ್ ಮಾಡ್ಕೊಡ್ತಿದ್ನಲ್ಲ. ನಿಮ್ ಶರ್ಟ್ ತೆಗೆದ್ಕೊಡಿ, ನಾನು ಪ್ರೆಸ್ ಮಾಡ್ಕೊಡ್ತೀನಿ.
ಹ್ಮ್ ಹೆಂಡ್ತಿ, ನಿಮ್ಮಪ್ಪ ನಮ್ನೆಲ್ಲ ಕುರಿ ಮಾಡೋನಿಲ್ಲಿ.
ಹ್ಮ್
ಹ್ಮ್
ವರದಕ್ಷಿಣೆ ಹೆಸ್ರಲ್ಲಿ ಒಂದ್ ರೂಪಾಯಿ ಕೊಟ್ಟಿಲ್ಲ. ಒಂದ್ ಮಾತ್ ಕಿವಿ ಕೊಟ್ಟು ಕೇಳಿಸ್ಕೊ, ನಿನಗೆ ಈ ಮನೇಲಿ ಇರ್ಬೇಕು ಅಂದ್ರೆ ದುಡ್ಡು ತಗೊಂಬಾ, ಇಲ್ಲ ಅಂದ್ರೆ ನಿಮ್ಮ ಅಪ್ಪನ ಮನೆಗೆ ಹೋಗ್. ಅರ್ಥ ಆಯ್ತಾ?
ಇವಾಗ ಹೇಳಿ ನನಗೆ, ಇದಕ್ಕೇನ್ ಗ್ಯಾರಂಟಿ ವರ್ಮಾ ಅವರು ಅವ್ರ ಮಗಳನ್ನ ಗೋಪಾಲ್ಗೆ ಕೊಟ್ಟು ಮದ್ವೆ ಮಾಡ್ತಾರೆ ಅಂತ?
ನೀವೆಲ್ಲಾನು ನಂದೊಂದ್ ಮಾತು ಕೇಳಿಸ್ಕೊಳ್ಳಿ. ನಾನ್ ಈ ಮನೆಗೆ ಪಲ್ಲಕ್ಕಿ ಮೇಲ್ ಬಂದಿದ್ದೆ, ಚಟ್ಟದ ಮೇಲೇನೆ ಹೋಗೋದು.
ಹ್ಮ್
ದೊಡ್ಡ ಪಿಕ್ಚರ್ ಡೈಲಾಗ್ ಹೇಳ್ತಾವಳೆ ನೋಡಿದ್ರಪ್ಪ.
ಹಾ
ತುಂಬಾ ದುರಾಂಕಾರ ಬಂದೈತೆ ಇವಳಿಗೆ, ದುರಾಂಕಾರ ಬಿಡಿಸ್ತೀನಿ ಬಾ ನಿನಗೆ. ಎದೋಳು ಎದೋಳು.
ವಾಪಸ್ ಹೆಂಗ್ ಉತ್ತರ ಕೊಡ್ತಾಳೆ ನೋಡಿ.
ಬಾಬಾ
ಹ ಹ ಹ ಹ ಹ
ವರ್ಮ ಅವ್ರು ಹೇಳ್ತಾ ಇದ್ರು ಅವ್ರ ಮಗಳ್ದು ಡೈವೋರ್ಸ್ ಆಗೋಗಿದೆ ಅಂತ. ಯಾವ್ದಾದ್ರು ಹುಡುಗ ಇದ್ರೆ ಹೇಳಿ, ವರದಕ್ಷಿಣೆದ್ ಏನು ಚಿಂತೆ ಇರಲ್ಲ ಅಂತ. ಅಯ್ಯೋ ಹೋಗ್ಲಿ ಬಿಡು, ಆಗಿಲ್ಲ ಅಂದ್ರೆ ಇವಾಗ ಮಾಡ್ಸೋಣ ಅಲ್ವಾ, ಏನ್ ಮುಳುಗೋಗಿದೆ ಅಂತ.
ಏನಪ್ಪ ಏನೋ ಮಾತಾಡ್ತಾ ಇರ್ತೀರಾ? ಸುಮನ್ ನನಗೆ ಡೈವರ್ಸ್ ಕೊಟ್ರೇನೆ ಅವಾಗಲೇ ಇದಾಗೋದು.
ಆದ್ರೆ ಅವಳು ಯಾವುದೇ ಕಾರಣಕ್ಕೂ ನಿಂಗೆ ಡಿವೋರ್ಸ್ ಕೊಡಲ್ಲ. ಅವಳು ಇದನ್ನ ಅರಮನೆ ಅಂತ ಅನ್ಕೊಂಡ್ಬಿಟ್ಟವಳು.
ಅಯ್ಯೋ ಅದ್ ಹೇಳ್ತಾರಲ್ಲ, ಯಾವಾಗ ಏನೇನ್ ಮಾಡ್ಬೇಕು ಅವಾಗ ಅದೆಲ್ಲ ಮಾಡ್ಬೇಕು ಅಂತ.
ನನಗೇನ್ ಮಾಡ್ಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತು.
ಅಲ್ಲ, ಒಂದೊಂದ್ಸತಿ ಬೆರಳಲ್ಲೂ ತುಪ್ಪನ್ ಕರಗಿಸ್ಬೇಕಾಗತ್ತೆ.
ಏನಪ್ಪ ತುಪ್ಪ ಬೆರಳು ಏನ್ ಮಾತಾಡ್ತಾ ಇದ್ದೀರಾ? ನನಗೆ ಇರಿಟೇಟ್ ಮಾಡ್ತಾ ಇದ್ದೀರಾ.
ನನಗಂತೂ ಅನುಮಾನ ಬರುತ್ತೆ, ನೀನ್ ನನ್ ಮಗನಾ ಅಲ್ವಾ ಅಂತ.
ಅವ್ನು ನಿನ್ ಮಗನೇ ಹಂಡ್ರೆಡ್ ಪರ್ಸೆಂಟ್.
ಅವ್ನ್ ನಿಮ್ ಹಂಡ್ರೆಡ್ ಪರ್ಸೆಂಟ್.
ಏ ಗೂಬೆ ನನ್ ಮಗನೇ, ನಾನ್ ಸೊಸೆನ ದಾರಿಯಿಂದ ಆಚೆ ಕಳ್ಸಕ್ ನೋಡ್ತಾ ಇದ್ದೀನಿ.
ಅದನ್ನೇ ನಾನು ಹೇಳ್ತಾ ಇದ್ದೀನಿ, ಸುಮನ್ ನನಗೆ ಡೈವರ್ಸ್ ಕೊಟ್ರೇನೆ ಇದೆಲ್ಲ ಆಗೋದು.
ಏ ಗೂಬೆ ನನ್ ಮಗನೇ, ನಾನ್ ಇಲ್ಲಿಂದ ಸೊಸೆನ ದೂರ ಮಾಡಕ್ ನೋಡ್ತಾ ಇದ್ದೀನಿ.
ಹ್ಮ್
ಹೆಂಗಪ್ಪ?
ಕೇಳಿಸ್ಕೊ ಕೇಳಿಸ್ಕೊ, ಈಗ ಅವಳು ಐರನ್ ಮಾಡ್ತಾ ಇದ್ದಾಳೆ ಅನ್ಕೋ, ಅವಳು ಕರೆಂಟ್ ಬಿದ್ದೋಯ್ತು ಅಂತಂದ್ರೆ ಹಂಗೆ ಸತ್ತೋಗ್ಬಿಡ್ತಾಳೆ.
ಹಿಂಗೆ ಆಗುತ್ತೆ, ಅವಳು ಕೂಡ ಸತ್ತೋಗ್ತಾಳೆ, ಪೊಲೀಸ್ ಕೇಸು ಇರಲ್ಲ.
ಆ ಆ
ಸರಿಯಾಗಿ ಹೇಳಿದ್ರಪ್ಪ, ನನಗೆ ಇವಾಗ ಅರ್ಥ ಆಯ್ತು. ಸುಮನ್ಗೆ ಕರೆಂಟ್ ಶಾಕ್ ಕೊಟ್ಟು ನಾವು ಸಾಯಿಸ್ಬಿಡ್ಬೇಕು, ಆಮೇಲೆ ಪೊಲೀಸ್ಗೆ ಹೇಳ್ಬೇಕು ಅವಳಿಗೆ ಕರೆಂಟ್ ಶಾಕ್ ಹೊಡೆದು ಸತ್ತೋದ್ಲು.
ಆ
ಸರಿ, ಇವಾಗ ಹೇಳಿ ನನಗೆ, ಇದಕ್ಕೇನ್ ಗ್ಯಾರಂಟಿ ವರ್ಮಾ ಅವರು ಅವ್ರ ಮಗಳನ್ನ ಗೋಪಾಲ್ಗೆ ಕೊಟ್ಟು ಮದ್ವೆ ಮಾಡ್ತಾರೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ತಾಳೆ. ಒಳಗಿನ ವಿಚಾರ ವರ್ಮಾಜಿ ಹೇಳ್ತಾ ಇದ್ರು, ಅವ್ರ ಮಗಳು ಪ್ರೆಗ್ನೆಂಟ್ ಅಂತ. ಎಂತ ಹುಡ್ಗ ಆದ್ರೂ ನಡೀತಾನೆ.
ಅವತ್ತು ತುಂಬ ಡೈಲಾಗ್ ಹೊಡಿತಾ ಇದ್ದೆ, ಪಲ್ಲಕ್ಕಿಲ್ ಬಂದೆ ಚಟ್ಟದ ಮೇಲೆ ಹೋಗ್ತೀನಿ ಅಂತ. ಇವಾಗ ನಿನಗೆ ಚಟ್ಟದ ಮೇಲೆ ಹೋಗೋ ಟೈಮ್ ಬಂದಿದೆ.
ಸೊಸೆ, ಬೇಗ ದೇವ್ರ ಹತ್ರ ಹೋಗ್ತೀಯ ಇವಾಗ. ನಿಂದೇನ ಕೊನೆ ಇಚ್ಛೆ ಇದ್ರೆ ನಮ್ಗೆ ಹೇಳ್ಬೇಡ, ಯಾಕಂದ್ರೆ ನಾವು ಪೂರ್ತಿ ಮಾಡಲ್ಲ.
ಪ್ಲೀಸ್ ಬಿಟ್ಬಿಡಿ ನನ್ನ,
ಓ, ಏನ್ ಗೊತ್ತಾ ಸೊಸೆ, ಇವಾಗ ನಿನ್ಗೆ ಹಿಂಗಾಗಿಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ. ನೀನ್ ಹೋಗ್ತಿದಂಗೆ ನಮ್ಗೆ ಲಾಟ್ರಿ ಹೊಡೆಯುತ್ತೆ. ನಮ್ಗೋಸ್ಕರ ಇಷ್ಟು ಮಾಡಕ್ಕಾಗಲ್ವಾ ನಿನ್ಗೆ?
ಬಿಟ್ಬಿಡಿ ನನ್ನ, ಪ್ಲೀಸ್ ಪ್ಲೀಸ್ ಬಿಟ್ಬಿಡಿ, ಪ್ಲೀಸ್ ಬಿಟ್ಬಿಡಿ ನನ್ನ, ಪ್ಲೀಸ್ ಸಾಯಿಸ್ಬೇಡಿ ನನ್ನ,
ಅಪ್ಪ ಕೈ ಹಿಡ್ಕೊಳ್ಳಿ.
ಬಿಟ್ಬಿಡಿ ನನ್ನ. ಏನ್ ಮಾಡ್ತಾ ಇದ್ದೀರಾ ನೀವು? ಬಿಡಿ ನನ್ನ, ಬಿಡಿ. ಏನ್ ಮಾಡ್ತಾ ಇದ್ದೀರಾ? ಬಿಟ್ಬಿಡಿ ನನ್ನ, ಸಾಯಿಸ್ಬೇಡಿ ನನ್ನ,
ಹ್ಮ್ ಹ್ಮ್.
ಬಿಡಿ, ಬಿಟ್ಬಿಡಿ, ಅಥವಾ ಬಿಡಿ, ಬಿಡಿ. ಬೇಡ ಬೇಡ ಬೇಡ, ನನ್ ಬಿಟ್ಬಿಡಿ.
ಆಮೇಲೆ ಅವಳ ಸಾಯಿಸ್ಬಿಟ್ವಿ ಸರ್, ಅವ್ರನ್ನ ಸಾಯಿಸ್ಬಿಟ್ವಿ ಸರ್.
ಸರ್, ನಮ್ಮ ಮನೆಯವರು ನಾನು ಇನ್ನೊಂದು ಮದುವೆ ಆಗಬೇಕು ಅಂದ್ಕೊಂಡಿದ್ರು ಸರ್. ತುಂಬ ವರದಕ್ಷಿಣೆ ದುಡ್ಡು ತರಲಿ ಅಂತ ಸರ್, ತುಂಬ ಸರ್.
ದಿನೇಶ್.
ಹಾಂ ಸರ್.
ಇವನ್ನ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡೋಕ್ಕೆ ರೆಡಿ ಮಾಡು.
ನಡಿ.
ಆಮೇಲೆ ಇವರ ಅಪ್ಪ ಅಮ್ಮನ್ನು ಕರ್ಕೊಂಬಾ.
ಸರಿ ಸರ್.